ಅಯ್ಯಪ್ಪೋ, ನೀವ್ ಯಾಕೆ ಅಟ್ಕಾಬ್ರಿ ರೀ? ಆಕ್ಸಿಡೆಂಟ್ ಹೆಂಗ್ ಮಾಡ ನೋಡ್ರಿ ಅಲ್ಲಿ.
ಆಕ್ಸಿಡೆಂಟ್
ಆಕ್ಸಿಡೆಂಟ್ ಆಗಿದ್ದು ಇದು.
ಆಕ್ಸಿಡೆಂಟಾ?
ಇದು ಇನ್ನ ಎಳಮಾಸೆ ಅದ, ಸಂಕ್ರಮಣ ಇನ್ನ ಮುಂದೈತಿ. ಜಾಮೀನಿ ಸಾಕ ಬೇಕಿನ?
ಬೇಡ ಬೇಡ ಸಾಕು ಸಾಕು.
ನಮ್ಮ ಹುಡುಗ ಭಾಳ ಏನ್ ಬ್ಯಾಡ್ರಿ, ಆಟಿ ಹತ್ತು ಲಕ್ಷ ಹಾಕ್ಬಿಡ್ರಿ.
ಹತ್ತು ಲಕ್ಷ ನಮ್ ನಮ್ ಜೀವ ಹೋಗ್ತದ ಹತ್ತು ಲಕ್ಷಕ್ಕ?
ಹಂಗಾದ್ರೆ ಸಂಕ್ರಾಂತಿ ಇವತ್ತೇ ಮಾಡ್ಬಿಡೋಣ ತಗೋರಿ.
ಬ್ಯಾಡ್ರಿ ಬ್ಯಾಡ್ರಿ.
ನಿಮಗೆ ಬ್ಯಾಡ್ರಿ, ಆದ್ರೆ ನಮಗೆ ಅಮೌಂಟ್ ಬೇಕು. ಹತ್ತು ಲಕ್ಷ ನಮಗೆ ಬೇಕ್ರಿ. ರವಿ ನಿಕ್ಕಂದ್ರ ನಾ ಮಾತಾಡ್ತೀನಿ ಸರ್ ಜೋಡಿ. ಏನಂತೀರಿ?
ಏನಿಟ್ರಿ ಅಣ್ಣ ಬಗನಿಗೆ ಊಟ?
ಏನ ಇಟ್ಟಿಲ್ರಿ, ಈ ಕೊಬ್ಬರಿನ ಹಚ್ಚಾಕತ್ತೇವಿ.
ಎಲ್ಲ ನಿನ್ನಿಂದ ಆಗಿದೆ ಹಳೆ.
ದೋಸ್ತ, ಆಕಿ ಗಂಡ ಸತ್ತಾನ ತಿಳಿಲ್ಲ ದೋಸ್ತ, ನನಗೇನು ಗೊತ್ತಿಕ್ಕೆ ಗಂಡ ಇಂಥ ಯಪ್ಪೋ.
ಎರಡ್ ಸಲ ಹೇಳಿ ನಿನಗ, ಯಾವ ಹುತ್ತಿಗಾದ್ರೆ ಕೈ ಹಾಕ್ಬೇಕಾದ್ರೆ ವಿಚಾರ ಮಾಡಿ ಹಾಕ್ಲೆ ಅಂತೇಳಿ. ಎಲ್ಲಾದ್ರಾಗ ಸಣ್ಣ ಇರಂಗಿಲ್ಲ, ಒಂದ್ರಾಗ ಹೆಬ್ಬ ಆನಕೊಂಡ ಇರ್ತಾವ, ಆಮೇಲೆ ಟಸ್ ಟಸ್ ಹೊಡಿತಾವ.
ಈಗ ಹುತ್ತದ ವಿಚಾರ ಬಿಡ್ರಿ, ಈಗ ನನ್ನ ಲೋನ್ ವಿಚಾರ ಮಾತಾಡಿ ಒಂದಿಟ್ಟು. ಇಲ್ಲ ಹಾಕ್ತಾರ
ಆ ಮಾತಾಡಮ್ರಿ, ಯಾಕೆ ಮಾತಾಡ್ರಿ,
ಮಾತಾಡಿ ಮಾತಾಡಿ
ತಗೋರಿ.
ಬೇಡ ಬೇಡ ಮಾತಾಡಮ್.
ಮಾತಾಡಿ.
ಯಾವಾಗ ಹಾಕ್ತೀರಿ?
ಅಣ್ಣ ಸ್ವಲ್ಪ ಟೈಮ್ ಹಿಡಿತದ್ರಿ, ಕುತ್ತಿ ಮ್ಯಾಗ ಕುಂದ್ರಬೇಡ್ರಿ ಹಂಗ.
ಒಮ್ಮೆ ಅಟ್ಟಂದ್ರೆ ಆಗೋದಿಲ್ಲ.
ಒಂದು ತಾಸು ಬಿಟ್ಟು ಬರಲಿ.
ಸರ್ ಒಂದು ತಿಂಗಳು ಟೈಮ್ ಕೊಡ್ರಿ, ಹೆಂಗೆ ಅಡ್ಜಸ್ಟ್ ಮಾಡ್ತಾರೆ?
ಹದಿನೈದು ದಿನ, ಒಂದಿನ ಹೆಚ್ಚಾಗಂಗಿಲ್ಲ ಕಡಿಮೆ ಆಗಂಗಿಲ್ಲ. ಹೆಂಗೆ ಮಾಡೋರು?
ಹಾಂ ಅಡ್ಜಸ್ಟ್ ಮಾಡಿ
ಮಾತಿಗೇನಾರ ತಪ್ಪು
ಮಾಡಿದ್ಮ್ಯಾಗ ಎಲ್ಲ ಫುಟೇಜ್ ನಮಗೆ ಕೊಡ್ಬೇಕ್ರಿ ಅವು.
ಕೊಡ್ಬೇಕು, ಎಲ್ಲ ಡಿಲೀಟ್ ಮಾಡ್ಬೇಕು, ಕೊಡ್ಬೇಕು
ಎಲ್ಲ ಕೊಡ್ತೀನಿ ನಿಮಗೆ. ನಿಮ್ಮ ಕೈ ಕೊಡ್ತೀನಿ, ನಾ ತೊಗೊಂಡು ಉಪ್ಪಿನಕಾಯಿ ಹಾಕ್ಲಿ ಏನದನ? ಈಗ ಸದ್ಯಕ್ಕೆ ಒಂದು ನೈಂಟಿಗೆ ಒಂದು ಐದುನೂರು ಕೊಡೋಲ್ಲ.
ಏ ಇಲ್ರಿ ಅಣ್ಣ, ಎಲ್ಲ ಒಮ್ಮೆ ಕೊಡ್ತೇವೆ ತಗೋರಿ.
ಯಾ ಒಮ್ಮೆ ಕೊಡ್ತೇವೆ.
ಹತ್ತು ಲಕ್ಷದಾಗ ಕಟ್ ಮಾಡ್ಕೋ ಐದುನೂರು. ಈಗ ಒಂದು ಐದುನೂರು ಕೊಡು,
ಇಲ್ರಿ ಅಣ್ಣ,
ಇಲ್ಲಂದ್ರೆ ಮತ್ತೆ ರವಿ
ಏ ಕೊಡು ದೋಸ್ತ,
ಮಾತು ಮಾತಿಗೆ ರವಿ ರವಿ ಏನ್ರಿ ಅಣ್ಣ ನೀವು?
ಕೊಡು ದೋಸ್ತ, ಪಟ್ಟ ಕೊಡು ಹೋಲಿ ಹೋಗಿ.
ಅದಾವಿಲ್ಲ ಇದು?
ಅದಾವ್ರಿ.
ಹಾಂ ಐದು ಅದಾವ. ಮತ್ತೆ ಬರ್ತೀನಿ ಬಾ ರವಿ, ಹೋಗುನ್ ಬಾ. ಆಗ್ತಾರತ್ ಒಂದು ಹದಿನೈದು ದಿನ.
ಓ ಚಾಂದಿನಿ.
ಚಂದವಕ್ಕ ಚಂದವಕ್ಕ ಹೊರ ಬಾಯವ್ವ.
ಬಂದ್ರ? ಕೊಡ್ರಿ,
ಎಲ್ಲ ಆರಾಮಲ್ಲ ಅಣ್ಣ?
ತಗೋರಿ, ನೀರ್ ಕುಡೀರಿ. ಚಾ ಮಾಡ್ಕೊಂಡ್ ಬರ್ತೀನಿ ರೀ.
ಅಣ್ಣ ನೀ ಜೈಲ್ಗೆ ಹೋಗಿದ್ದೆಲ್ಲ, ಅವ್ ನೀನೇನು ಫೈನಾನ್ಸ್ದಾಗ?
ಹ್ಮ್ ಫೈನಾನ್ಸ್ ಆಗ್ಯಾಮಡ
ಅದೇ ಅಣ್ಣ, ಫೈನಾನ್ಸ್ದಾಗ ರೊಕ್ಕ ತಕೊಂಡ್ಲಂದೆ ಖರ್ಚಿಗೆ.
ನಾ ಒಳಗಿದ್ನೆಲ್ಲ ತಕೊಂಡ್ರಿ ಹೋಗು.
ಹಾ ಅದೇ ಹೇಳಕ್ ಬಂದೆ ಅಣ್ಣ. ಚಾಯ್ ಅಕ್ಕ, ಸಕ್ಕರೆ ಜಾಸ್ತಿ ಹಾಕಿಲ್ಲಕ್ಕ?
ಹಾ, ಹೆಂಗಿದ್ರಿ ಜೈಲ್ನಾಗ? ಭಾರಿ ಸೊರ್ಗಿರಲ್ರಿ. ನಾನು ನಿಮ್ಮನ್ನ ತುಂಬ ಮಿಸ್ ಮಾಡ್ದೆ ರೀ. ನಾನು ಒಂದು ಮರ್ಡರ್ ಮಾಡಿ ಜೈಲಿಗೆ ಬರೋಣ ಅಂತ ಅನ್ಕೊಂಡಿದ್ದೆ ರೀ. ಆದ್ರೆ ನೀವು ಬೇರೆ ಸೆಲ್ಲು ನಾನು ಬೇರೆ ಸೆಲ್ಲು ಅಂತ ಮಾಡ್ಲಿಲ್ರಿ.
ಏ ಹಂಗೆ ಮಾಡಕ್ ಹೋಗ್ಬೇಡ್ರಿ ಅಕ್ಕ. ಇವನ್ ಬಿಡ್ಸ್ಕೊಂಡ್ ಬರ್ಬೇಕಂದ್ರ ನನ್ನ ಪ್ಯಾಂಟೇ ಹೋಗ್ಯದ, ನಿಮ್ಮನ್ ನಿಮ್ಮನ್ನ ಬಿಡ್ಸ್ಕೊಂಡ್ ಬರ್ಬೇಕಂದ್ರ ಇದನ್ನು ಕಳ್ಕೊತೀನಿ ಮತ್ ನಾನು.
ಜಂಗಪ್ಪ, ಇನ್ನು ನಡಿ ಇನ್ನು.
ಹಾಂ ಅಣ್ಣ.
ಮನ್ಯಾಗ ಊಟ ಮಾಡಿ ಆರು ತಿಂಗಳಾಯ್ತು, ಊಟ ಮಾಡ್ತೀನಿ ನಾ.
ಹುಷಾರಪ್ಪ ಅಣ್ಣ, ಮೊದಲೇ ಊಟ ಮಾಡಿ ಆರು ತಿಂಗಳಾಯ್ತು, ಒಟ್ಟು ಗ್ಯಾಸ್ ಗೀಸ್ ಹಿಡ್ದಿತ್ತು. ನಾ ಬರ್ಲಾ?
ದೋಸ್ತ, ಯಾ ಬರೀ ಬಡ್ಲಕ್ಕಿ ಯಪ್ಪು. ಗಂಡದ ಅಂತೇಳಿ ಸುಳ್ಳು ಹೇಳಿದ್ಲ ಆಕಿ. ಗಂಡದ ಆಕಿ ಹೆಂಗ ದೋಸ್ತ? ಎಲ್ಲಾರು ಗೂಟ ತಗೊಂಡ್ ಬಡದ್ರ ಆಕಿ ಗೂಟಿಲ್ಲೇ ಬಡದ್ಲ ನನಗೆ. ಹೆಂಗ್ ಮಾಡ್ಲು ಯಪ್ಪು? ಇದು ಹೇಳು ನನಗೆ ದೋಸ್ತ. ಗಂಡಿನತ್ತಿಗೆ ಬಾಳ ನನಗೆ ನಾ ಬಾಳ ನಂಬಿದಕ್ಕಿನಾಗ ಯಪ್ಪೋ, ನಾ ಹೆಂಗ್ ಮಾಡ್ಲು? ನಾ
ಏಯ್ ಗಪ್ಪಾಗ,
ನಾ ಸಾಯ್ತೀನಿ, ನಾ ಸಾಯ್ತಿಲ್ಲ, ನಾಗ್ತೀನಿ
ಗಪ್ಪಾಗೋ, ಗಪ್ಪಾಗೋ, ಗಪ್ಪಾಗು.
ನಾಗ್ತೀನಿ, ನಾ ಹೋದ್ಲ.
ಸುಮ್ಮ ಆ ಕಡೆ ಈ ಕಡೆ ಮಂದಿ ಮಕ್ಕೊಂದಿರ್ತದ, ಗಪ್ಪಾಗು.
ದೋಸ್ತ, ನೀ ಸುಂದರದಿ, ಅತಿ ಸುಂದರದಿ, ಸುರ ಸುಂದರ ದೋಸ್ತ. ನನಗೆ ಅವಾಗ ಯಾವ ಅರ್ಥ ಅಲ್ಲಿಲ್ಲೋ ಯಪ್ಪೋ. ನಾ ಕರ್ಗದಿ ಕದರದಿ I love black ಅಂದ್ಲು ಆಕಿ. ಏ ಅಪ್ಪ, ನನಗಾಗಲ್ಲಪ್ಪ. ಆಕಿ ಹಿಂಗ ನೋಡ್ತೆ ಹೆಂಗದ, ರಾಕ್ಷಸ ಇದ್ದಂಗ ಅದನವ, ಕೊಲೆ ಮಾಡ ಅತ್ತವ. ಇನ್ನು ಊರೇ ಒಂದೇ ಆಗೋದಪ್ಪ. ನಾ ಆಗಲ್ಲ, ನಾ ಸಾಯ್ತೀನಿ ಯಪ್ಪೋ, ನಾ ಸಾಯ್ತೀನಿ, ಆಗಲ್ಲ ನನಗೆ, ನಾ ಆಗಲ್ಲ, ಏನಾಗಲ್ಲ, ನಾ ಆಗಲ್ಲ.
ಗಪ್ ಗಪ್ ಗಪ್ಪ, ನಡಿ ನಡಿ.
ನಾ ಎದ್-
ಎಲ್ಲಿ ಕಿರಿಕಿರಿ ಮರಿ, ಇವ್ ನಂಬರ್ ಡಿಲೀಟ್ ಮಾಡಮ್ಮ ನಾವು. Twenty two delete, twenty three delete. ಕಿರಿಕಿರಿ ಇರಬಾರ್ದು ಮನುಷ್ಯ, ನೆಮ್ಮದಿ ಇರ್ಬೇಕು. ಅವು ನಮ್ಮ ನೆಮ್ಮದಿಯಾಗಿರ್ಬೇಕಿದ್ರೆ. ಹಿಡಿಯಲ್ಲ ನಾಳೆಗೆ ಇಟ್ಟುಕೋ ನೀರು ಒಟ್ಟು ಇವತ್ತೇ ಖಾಲಿ ಮಾಡಿ. ಎಲ್ಲರಿಗೆ ನಮಸ್ಕಾರ ರೀ. ನಾಷ್ಟ ಮಾಡಿರಿ?
ನಾಷ್ಟಾ ಮಾಡೀವ್ರಿ.
ನಮಗ್ರಿ?
ನಿಮ್ಗ ತರ್ಲಿಲ್ರಿ, ಮನಿಗ್ ಬರೀ ಊಟ ಮಾಡಿ ಬರಾಕತ್ರಿ ನಾಷ್ಟಾ.
ಹಾ ರೀ.
ಬೇಡ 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 ಬೇಡ.
ಬೇಡ ಬೇಡ ಅಂತ ಹೇಳ್ರಿ, ಬರ್ತೇವೆ. Thanks ರೀ. ನಮ್ದು ನಾಷ್ಟ ಆಗ್ಯದ, ನಾಷ್ಟ ಮಾಡಿ ಬಂದಿವ್ರಿ ನಾವು. ಸತ್ಯವನ್ನೇ ಹೇಳುತ್ತೇನೆ.
ಸತ್ಯವನ್ನೇ ಹೇಳುತ್ತೇವೆ,
ಹೇಳ್ರಿ ಜೋರಾಗಿ. ಸತ್ಯ ಹೇಳ್ತೀರಿ ಇಲ್ಲ ನೀವು? ಜೋರಾಗಿ ಹೇಳ್ರಿ. ಸತ್ಯವನ್ನೇ ಹೇಳುತ್ತೇನೆ, ಸತ್ಯವನ್ನೇ ಮಾತಾಡುತ್ತೇನೆ.
ಸತ್ಯವನ್ನೇ ಹೇಳುತ್ತೇವೆ, ಸತ್ಯವನ್ನೇ ಮಾತಾಡುತ್ತೇವೆ.
ಸರಿಯಾದ ಸಮಯಕ್ಕೆ ತೆಗೆದುಕೊಂಡ ಸಾಲವನ್ನು ಮರುಪಾವತಿ ಮಾಡುತ್ತೇನೆ.
ಸರಿಯಾದ ಸಮಯಕ್ಕೆ ತೆಗೆದುಕೊಂಡ ಸಾಲವನ್ನು ಮರುಪಾವತಿ ಮಾಡುತ್ತೇನೆ.
ವಾರದ ಮೀಟಿಂಗಿಗೆ ಸೇರಿಕೊಳ್ಳುತ್ತೇನೆ.
ವಾರದ ಮೀಟಿಂಗಿಗೆ ಸೇರಿಕೊಳ್ಳುತ್ತೇನೆ.
ಅಮ್ಮ, ಎಲ್ಲರೂ ಅಮೌಂಟ್ ತಂದಿರಿ?
ತಂದಿವ್ರಿ ಸರ್.
ಹಾ, ಯಾರು ತಂದಿಲ್ಲ? ಸಾವಿತ್ರಿ
ನಾವ್ ತಂದಿಲ್ರಿ ಸರ್, ರೊಕ್ಕ ಇಲ್ಲ.
ಅಲ್ರಿ, ಮತ್ತ ಇನ್ನ ಯಾರ? ಚಾಂದಿನಿ ಬಂದಿಲ್ಲ, ಆಕಿ ಗೀತಾ ಬಂದಿಲ್ಲ, ಸಂಗಮಕ್ಕ ಬಂದಿಲ್ಲ, ಏನಿದು?
ಅವ್ರ ಮನ್ಯಾಗ ಏನೋ
ಸಮಸ್ಯೆ ಯಾರಿಗಿಲ್ಲ ಹೇಳ್ರಿ, ಸಮಸ್ಯೆ ಎಲ್ಲರಿಗೂ ಇರ್ತಾವು.
ಎಲ್ಲರಿಗೂ ಗೊತ್ತು.
ಸಮಸ್ಯೆಗಳನ್ನ ಮರೆತು ಸಮಸ್ಯೆ ತಿನ್ಕೊಂಡು ಆರಾಮ್ ಇರ್ಬೇಕು.
ಇರ್ಬೇಕು ಆರಾಮ.
ಇರ್ಬೇಕಲ್ರಿ ಸರ್ ರೊಕ್ಕ ಅಲ್ಲಿ ಇಲ್ಲಿ.
ಟೈಮ್ ಒಂದ್ ವಾರ ಏನ್ ಮಾಡತ್ತಿದ್ರಿ?
ಆಯ್ತು ರೀ, ಇನ್ನೂ ಚಂಜಿ ತನಕ ಕೊಡ್ರಿ, ಎಲ್ಲಾರು ಹೊಂಡಿಸ್ತಿ.
ಏ ಅದಕ್ಕೆ ಏನ್ ಬಿಚ್ಕೋ ರೊಕ್ಕ ಕೊಟ್ಟಿದ್.
ಏ ಡೂಪ್ಲಿಕೇಟ್ ಅದ ತೋರಿ.
ಏ ಬ್ಯಾಡ್ ಬಿಡು, ಬ್ಯಾಡ್ ಬಿಡು, ಬ್ಯಾಡ್ ಬಿಡು.
ಸರ್. ನಮ್ಮ ಕಡೆ ಬಂಗಾರ ಇದು, ನಿಮ್ಮ ಕಡೆ ಯಾಕೆ ಸಾಲಕ್ಕೆ ಬರ್ತಿದ್ದೀರಿ ಸರ್? ಅದೇ ಬಂಗಾರ ಇಟ್ಟು ನಾವು ಇದು ಮಾಡ್ತೀವಿ.
ಚಲೋ ಅದೇ ಆಳವ, ಚಲೋ ಮಾತ ಚಲೋ ಮಾತಾಡ್ತಿ. ರೊಕ್ಕ ಕರೆಕ್ಟ್ ತುಂಬ್ಲಿಕ್ಕಂದ್ರು ಮಾತು ಚಲೋ ಮಾತಾಡ್ತಿ.
ವಾರ ವಾರ
ಕಲ್ಲವಕ್ಕ ನಿಂತ ಅಮೌಂಟ್ ನಿಂತ
ನಾನು ಕಿವ್ಯಾಗಿನ ಬೆಂಡೋಲಿ ತೆಗೆದು ನೋಡ್ರಿ, ಡೆಬ್ಬ್ಯಾಗ ಇಟ್ಟಿನ್ರಿ. ಯಾ ಡೆಬ್ಬ್ಯಾಗ ಇಟ್ಟಿನ ಅನ್ನೋದು ಒಟ್ಟ ಗೊತ್ತಿಲ್ಲ.
ಅಲ್ಲಿ ನಡಿಬೇ, ನಾವು ಬರ್ತೇವೆ ನಿಮ್ಮ ಮನೆ ಹುಡ್ಕ್ಯಾಡಕ್ ಬರ್ತೇವೆ ನೋಡಿ.
ಅದಕ್ಕೆ ರೀ ಸಾಯಂಕಾಲ ಏನಾರ ಸಂಜೆ ಹುಡುಕ್ಯಾಡ್ತೀನಿ ರೀ ಸರ. ಸಿಕ್ಕು ಅಂದ್ರೆ ಫೈನಾನ್ಸ್ ಬ್ಯಾಂಕಿಗೆ ಇಟ್ಟು ನಿಮ್ಮ ದುಡ್ಡು ಕಟ್ತೀನಿ.
ಏನ್ ಮಾತಾಡ್ತಿ ಬೇ? ನಾಲ್ಕುನೂರ ಐವತ್ತು ರೂಪಾಯಿ ಸಲ ಬೆಂಡೋಲಿ ಬಂಗಾರ ಒತ್ತಿಡ್ತೀಯ ಏನು ಹೇಳ? ನನ್ನ ಅಗಳ ಪ್ರಮಾಣ ಮಾಡಿ ಸತ್ಯ ಹೇಳ್ತೀನಿ ಅಂತ ಸತ್ಯ ಹೇಳ ಒತ್ತಿದಾರ.
ಅಲ್ಲರಿ, ಸತ್ಯವನ್ನು ಬಿಟ್ಟು ಬೇರೆ ಏನು ಹೇಳಲಾರೇ ರೀ.
ಬರೇ ಸುಳ್ಳು ಹೇಳ್ತೀನಿ, ಸತ್ಯ ಹೇಳ್ತಿ, ಸುಳ್ಳು ಹೇಳ್ತಿ ಬರೇ.
ಸ ಎಂದು ನಾವು ಸುಳ್ಳು ಹೇಳ, ನಾವು ಸುಳ್ಳು ಹೇಳ ಮನುಷ್ಯಳ ಅಲ್ರಿ.
ಆ ಮನುಷ್ಯ ಸುಳ್ಳು ಹೇಳ, ಬರೇ ಸುಳ್ಳು ಹೇಳ್ತಾಳ.
ಹಾ, ನಾವು ಸುಳ್ಳು ಹೇಳಂಗಿಲ್ಲ.
ಕಲವಕ್ಕ ವಾರ ವಾರ ಹಿಂಗೆ ಮಾಡ್ತಿಲ್ಲ, ತುಂಬ ವಾರದ ಕಂತು.
ಅಲ್ಲ, ಮೊನ್ನೆ ಚಾಂದಿನಿ ನಮ್ಮ ಜೋಡಿನೇ ತೊಗೊಂಡಾಕಿ ಆಕಿ ಈಗ ಏನು ಹೇಳಿದ್ರೆ ಅಂಕ ಕುಡಕತ್ ಹೋಗಿ ಒಂದು ವಾರ ತನಕ ಆಲೆ ಅಂದ್ರಿ. ನಾವು ಈ ಸದ್ಯಕ್ಕೆ ಬೇಗಿನ ಇಟ್ಟು ಕೊಡ್ತೀವ್ರಿ ಅಂದ್ರ ತಡ್ಕೊಳಕ್ ತಯಾರಿಲ್ಲ. ಹ್ಯಾಂಗ್ರಿ ತೀರಾ ತಿಳಿತದಿಲ್ಲ ನಿನಗ? ಆ ಯಾ ತುಂಬೋರಿ ನೋಡ್ ಮಾಡ್ತೀರೇನ ನೀವು?
ದೋಸ್ತ ಹೋಲ್ ಬಿಡುವ, ಸಂಜೆ ತೊಳತೈತ. ಮತ್ತೆ ಚಾಂದಿನಿ ಹೆಸರು ಹೇಳಿದ್ರೆ ಮೈಯೆಲ್ಲ ನಡ್ಗ ಆತದ ನನಗೆ.
ಮೈ ಜುಮ್ ಅಂದಿತ್ತು ಮೊದಲು ಹೆಸರು ಕೇಳೋಣ. ಚಾಂದಿನಿ, ಗೀತಾ
ಚಾಂದಿನಿ ಕೊಟ್ಟಿಲ್ಲ. ಚಾಂದಿನಿ ನೀನೇ ತೊಗೊಂಬಪ್ಪ ರೊಕ್ಕ.
ಒದ್ದು ಬಿಡ್ತೀನ ಗೀತಾ. ಮತ್ತೆ ಇನ್ನೊಬ್ಬಾಕಿ ಸುಮಿತ್ರಾ ಅಕ್ಕ, ಅಕ್ಕಿ ರೊಕ್ಕ ತಗೊಂಡಾಕಿ ಸಿಕ್ಕೇ ಇಲ್ಲಕ್ಕಿ ಸುಮಿತ್ರಾ. ಸುಮಿತ್ರಾ ಮನಿ ಇದೆಯಲ್ಲ, ರೊಕ್ಕ ತಗೊಳಕ್ ಗೊತ್ತಾಗದ್ ಕಟ್ಟದ ಮನಿ ತನ ಬರ್ಬೇಕು.
ಮನೆ ಮಠ ಯಾರದ್ರಿ?
ಸುಮಿತ್ರಾ ಅಕ್ಕವ್ರ ಮನಿ ಇದೆ ಇಲ್ರಿ?
ಹೌದ್ರಿ, ಇದೇ ರೀ.
ಬರೇ ಬರ್ರಿ ಸರ್,
ಹೊರಗೆ ಬರ್ರಿ ಸ್ವಲ್ಪ.
ಯಾಕ್ರಿ?
ಅದು ಸಾಲ ತೊಗೊಂಡ್ರೆ ಕೊಡ್ಬೇಕಿಲ್ರಿ ಸಂಘ ಸಾಲ.
ಕಟ್ಬೇಕ್ರಿ ವಾರ ವಾರ ಅದು.
ಯಾರು ತೊಗೊಂಡಾರಿ ಸಾಲ?
ಸುಮಿತ್ರಾ ಅಕ್ಕವ್ರಿ.
ಯಾವಾಗ ತೊಗೊಂಡಾರಿ? ಅಲ್ರಿ, ಯಾರಿಗೆ ನಮ್ಗೇನು ಹೇಳಿ ಹೇಳಿ ಕೊಟ್ರೇನ? ಹಂಗೆ ಬಂದು ಕೂಡ ಹೆಣ್ಮಕ್ಳು ಬಂದು ಕೂಡ ಕೊಟ್ಟು ಬಿಡೋದು ಅಂತ ಸಾಲ.
ಅಯ್ಯ ಸಂಘ
ಅದೇ ಸಂಗ ಅಂತಂದ್ರೆ ಹೆಂಗೆ ರೀ?
ಅಕ್ಕವ್ರ ಕರೀ.
ಕೇಳಬೇಕು ಮನೆ ಅವ್ರು ಇಲ್ರಿ, ಹೊಲಕ್ಕೆ ಹೋಗ್ಯಾರ.
ಏ ನಿಮ್ ಬರ್ರಿ ಹೊಲಕ್ಕೆ ತೋರ್ಸ್ ಬರ್ರಿ, ಹೊಲಕ್ಕೆ ತೋರ್ಸ್ ಬರ್ರಿ ನೀವು.
ಹೋಗ್ಬರ್ರಿ.
ಈಗ ನೋಡ್ರಿ, ನಾ ಬಂದೆ ಒಂದು ಸಾವಿರ ರೂಪಾಯಿ ನಾನು ಪಗಾರ ಕೊಡ್ಬೇಕಾಕದ್ ನೋಡು.
ಅಲ್ಲ
ಹೌದು, ಮತ್ತು ನೀವು ಹೆಂಗೆ ಬರ್ತೀರಿ ನೋಡಿ ತಿರುಗಾಡ್ಕೋತ ರೊಕ್ಕ ವಸೂಲಿಗೆ?
ರಾಮ್ ರಾಮ್ ಮತ್ತೆ ನಿಮ್ಗೆ ಸಾಲ ಕೊಟ್ಟು ಪಗಾರ ಮತ್ತೆ ನೀವು ಸಾವಿರ ರೂಪಾಯಿ ಕೊಡ್ಬೇಕ್ರಿ ನಾವು.
ಹೌದು, ಮತ್ತು ರೀ ನಾ ತೋರ್ಸಕ್ಕೆ ಬರ್ಬೇಕಿಲ್ಲ, ನನಗೆ ಹೇಳ್ಕೊಟ್ರಿ ಅಣ್ಣ.
ಮನ್ಯಾಗ ಇಟ್ಕೊಂಡು ಸುಳ್ಳು ಹೇಳ್ಬೇಡ್ರಿ. ಏನದು
ಏ ಮನೆ ಈಗ ಕಂಪ್ಲೇಂಟೇ ಮಾಡ್ತೀನಿ, ಮನ್ಯಾಗ ಒಳಗೆ ಹೋದೆ ಅಂದ್ರೆ ರೊಕ್ಕ ಬಂಗಾರ ಹೋಗ್ಯದ ತಿಳ್ಕೇರಿ, ಯಾರೂ ಇಲ್ಲ ತಿಳಿ ತಿಳಿಯಲ್ಲ ನಿನಗೆ. ಕಂಪ್ಲೇಂಟ್ ಕೊಡ್ಲೇನ?
ಕಂಪ್ಲೇಂಟ್ ನಿಮ್ಗೆ ಗಟ್ಟಿ ಗೊತ್ತದೆ ಕಂಪ್ಲೇಂಟ್?
ಏ ನೋಡಿ, ರೊಕ್ಕ ಬಂಗಾರ ಹೋಗ್ಯದ ಕಂಪ್ಲೇಂಟ್ ಕೊಟ್ಕೇರಿ ಒಳಗಾಗ್ತತಿ
ನಾವು ರೊಕ್ಕ ಕೊಟ್ಟೇವಿ.
ನಮಗೇನೀಗ ರೊಕ್ಕ ಸಿಗಲ್ಲ ಅಂದಂಗೆ ಐತ್ರಿ.
ನೋಡಪ್ಪ ತಮ್ಮ. ನಿಮ್ಗೆ ಹೇಳ, ಮೂವತ್ತೆರಡನೇ ತಾರೀಕಿಗೆ ಬಂದ್ಕೆ ಚೆಕ್ ತೊಗೊಂಡು ಹೋಗ್ಬಿಡ್ರಿ, ಹಗಲೆಲ್ಲ ಎಡ್ದಾಕ್ಬೇಡ್ರಿ.
ಮುತ್ತ ಅವಾಗ ಫುಲ್ ಇದು ಹೇಳವ.
ಮೂವತ್ತೆರಡನೇ ತಾರೀಕು ಚೆಕ್ ಕೊಡು ನೀನು. ನೀನು ಇದು ಬಾ
ಮೂವ ಬಾಯ್ ಬಾಯ್ ಮೂವತ್ತೆರಡು ಹಲ್ಲಿಲ್ಲ ಅಂದ್ರು.
ಮೂವತ್ತೆರಡನೇ ತಾರೀಕು ಚೆಕ್ ಇದು ಬಾ
ಎರಡು ಅದಾವು, ಮೂವತ್ತು ಹೋಗ್ಯಾವು.
ಚೆಕ್ ಬೌನ್ಸ್ ಆದ್ರೆ ನೀನು ಬದುಕ್ಯಾನ ನಮಗೆ ಹೇಳ್ತಾನ.
ಮಾಮಾರ ಹೋದ್ರಿ ಅವರು?
ಹಾಂ.
ಇಲ್ಲ.
ಅವ ಎಷ್ಟ್ ಮಾತಾಡ್ತಾನಲ್ಲ ಅವ. ಹೇಳ್ಬೇಕಲ್ಲ, ಹೇಳ್ಬೇಕು ಅಲ್ಲ.
ನೀವ್ ಯಾವಾಗ ಬಂದ್ರೆ ನನ್ಗೆ ಗೊತ್ತಾಗ್ಲಿಲ್ಲ.
ಹೌದಾ?
ಗೊತ್ತಾಗಕ್ಕದ ಇಲ್ಲಿ ಕೂತೇಲ್ಲ ಡೊಕ್ಕೊಂದು
ಹಾ, ಇಷ್ಟೊತ್ತನ ನಿಂತು ಹೊಯ್ಕೊಳತ್ತೇವಲ್ಲಿ ಗೊತ್ತಾಗಿಲ್ಲ ನಿಮಗೆ.
ನಡ್ರಿ ನಡ್ರಿ, ಚಾ ಕುಡಿ ಅಂತ್ರಿ.
ಕುಡ್ಸಿದಲ್ಲ ಚಾ. ಯಾರು ನಿಮ್ಮ ಅಪ್ಪ ನಿಮ್ಮ ಮಾವ?
ಏಯ್, ನನ್ನ ಗಂಡದನ ನಿನ್ ಶಟಿಲಿ.
ರೊಕ್ಕ ಕೊಟ್ಟಲ್ಲ ಅನ್ಬಾರ ಬರ್ಬೇಕು ನೀನ್ ಬಾಯ. ರೊಕ್ಕ ಕೊಟ್ಟೆ, ರೊಕ್ಕ ಕೊಟ್ಟಲ್ಲ ಅನ್ಸ್ಕೋಬೇಕು ನಿನ್ ಕಾಯ. ನಾವು ಕಟ್ ರೊಕ್ಕ ಕೊಟ್ಟವು,
ಅನ್ಸ್ಕೋಬೇಕು ನಾವು. ರೊಕ್ಕ ಕೊಡು ನಮಗೆ, ಪಟ್ಟ ರೊಕ್ಕ ಕೊಡು ನಮಗೆ.
ಅಲ್ಲ ಅಲ್ಲ ಅಲ್ಲ, ಕೊಡಾನ ಯಾಕೆ ಹಂಗ ಅವಸರ ಮಾಡ್ತೀರಿ?
ಕಟ್ ಕಟ್ ರೊಕ್ಕ ಕೊಟ್ಟವು. ಯಾಕ ಮೂರು ವಾರ ಆಯ್ತು ಕಟ್ಟಿಲ್ರಿ ನೀವು.
ನಾ ಕಟ್ಟಿಲ್ಲ,
ನಿಮ್ ಕೂಡ ಜಗಳ ಆಡಕ್ ಬಂದಿಲ್ಲ ನಾವು. ನಮ್ ರೊಕ್ಕ ಕೊಡ್ರಿ, ನಾವು ಹೋಕ್ಕೇವಿ.
ನಾವು ಹೋಗ್ಬಿಡ್ತೇವೆ.
ಅಲ್ಲ, ಕೊಡ್ತೀವಿ, ಒಂದ್ ಸ್ವಲ್ಪ ಕುಂದರ ಕುಂದ್ರ, ಯಾಕೆ ಹಂಗ ಮಾಡಕತ್ತೀರಿ?
ಮತ್ ನೀವು ಕೊಟ್ಟಿಲ್ಲ ಅದಕ್ಕೆ ನಾವು ನೀವು ಕೊಡ್ರಿ.
ಕುಂದ್ರ
ತೊಂಬ ರೊಕ್ಕ, ತೊಂಬ ರೊಕ್ಕ.
ಅಲ್ಲ, ಎಲ್ಲಿಗೆ ಹೋಕ್ಕವ?
ಕುಂದ್ರದಪ್ಪ.
ಏ ಏ ಹಿರಿಯ, ಬಾಗಿಲು ತೆಗೆ, ಬಂದಿನ ಹೊರಗೆ ಬಂದಿನ, ತೆಗಿ ಬಾಗಿಲು ತೆಗಿ.
ನೀವು ಸಾಲ ಹೆಂಗ್ ತೊಗೊಂಡಿದ್ರಿ ಹಂಗೆ ಕೊಡ್ಬೇಕು ರೊಕ್ಕ. ಬಾರ್ ಬಾ ಭೂಪ.
ನೀ ಹೊಲಕ್ಕೆ ಹೋಗಿಲ್ಲ ಅನ್ನಿ?
ನಾವು ಹಾ ಹಾ
ಹೊಲಕ್ಕೆ ಹೋಗಿದ್ಲು ಪೋಸ್ಟ್ ಆಫೀಸ್ ತಂದು.
ಆಳುಗಳು ಆಳುಗಳು ಉಸು ಹೊಳ್ಳಿ ಹೋಗ್ತಾವು, ನೀವು ಹೊಲಕ್ಕೆ ಹೋಗಿ ಹೇಳತ್. ನಾ ಅವ್ರಿಗೆ ಸುಳ್ಳು ಹೇಳ್ಬಿಟ್ಟೆ.
ಅಲ್ಲ ಹೊಲ.
ಬರ್ರಿ ಸರ್, ಚಾ ಕುಡಿಯಾಕ ಬರ್ರಿ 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 ಬರ್ರಿ
ಹಾ, ಚಾ ಕುಡ್ಸವ್ ಈಗ.
ಬರ್ರಿ ಬರ್ರಿ, ಚಾ ಚಾ ಕುಡಿ.
ಬರ್ರಿ.
ಬ್ಯಾಡ ಬ್ಯಾಡ್ರಿ, ಚಾ ಬ್ಯಾಡ್ರಿ, ನಮ್ ರೊಕ್ಕ ಕೊಡ್ರಿ.
ನಮಗೆ ರೊಕ್ಕ ತಗೊಂಡ್
ಅಲ್ಲ, ಚಾ ಚಾ ಕುಡ್ದು ಹೋಗಂತ್ರಿ, ಬರ್ರಿ.
ರೊಕ್ಕ ಕೊಡ್ರಿ, ರೊಕ್ಕ ಕೊಡ್ರಿ. ನೀವೇನ್ ಮಾಡ್ತೀರಿ ಗೊತ್ತಿಲ್ಲ, ನಮಗ್ ರೊಕ್ಕ ಬೇಕು. ರೊಕ್ಕ ಸಿಕ್ಕರೆ ಹೋಗ್ತೇವೆ, ಇಲ್ಲಿಗೆ ಹೋಗಂಗಿಲ್ಲ.
ರೊಕ್ಕ ಬೇಕಿಲ್ಲ?
ಬೇಕ್ರಿ.
ಹ್ಞೂ ನಾಳೆ ವಾ ವಾ
ಬೇಕು ನಮಗೆ.
ನಡೀರಿ ಬಾ, ರೊಕ್ಕ ಬೇಕಂತ.
ನಾಳೆ ವಾ.
ಆಯ್ತು, ನಿಮ್ ರೊಕ್ಕ ತಂದು ಕೊಡ್ತೀನಿ ತಡಿ.
ತಂಬಾರಿ
ಓ ಎಟ್ ಎರಡ್ ಸಲ ಎಣಿಸ್ತೀರಿ ರೊಕ್ಕ?
ನಾವೇನು ಮಿಷನ್ ಅದ ನನ್ನ ಕೈಲೇ ಎಣಿಸ್ಬೇಕು, ತಡ್ಕೊರಿ ಜರ ಎಣಸು.
ನಾಲ್ಕುನೂರ ಐವತ್ತು ರೂಪಾಯಿ ಎರಡ್ ಸಲ ಎಣಿಸ್ತೀರಿ? ನಾಲ್ಕು.
ಏ ಬರ್ತಾರದಂಬ್ರಿ, ಎಣ್ಸಾಕತ್ತಾರ, ಕೊಡ್ತಾರ ಅವು.
ಬರ್ರಿ ಹೊರಗೆ ಬರ್ರಿ.
ಏನು ರೋ ಮಾರ,
ರೊಕ್ಕ ಬೇಕೆಂದ, ರೊಕ್ಕ ರೊಕ್ಕ ಬೇಕೆಂದ, ರೊಕ್ಕ ಕೇಳ್ತೀರೇನೋ ನಮಗ?
ಏನು ಮಾಡಿದ್ರು ರೋ ಮಾರ ನೀವು?
ಮುದುಕನ ಕಾಡ್ತೀರೇನ್ರ?
ನಿಮಗೂ ಮಾಡ್ತಾರ.
ರೊಕ್ಕ ಕೇಳ್ತೀರೇನೋ? ರೊಕ್ಕ ರೊಕ್ಕ ಎಲ್ಲಿಂದ ರೊಕ್ಕ ಕೊಡ್ತಾರೋ? ಎಲ್ಲಿಂದ ರೊಕ್ಕ?
ರೊಕ್ಕ
ರೊಕ್ಕ ರೊಕ್ಕ ಬೇಕೇನೋ? ರೊಕ್ಕ ರೊಕ್ಕ ಬೇಕೇನೋ?
ಏ ರೊಕ್ಕ ಕೊಡು ಫೈನಾನ್ಸು.
ರೊಕ್ಕ ರೊಕ್ಕ ಕೇಳಕ್ ಬಂದಾರ ನನ್ನ ಭಾಡ್ಯಗಳು.
ಏ
ರೊಕ್ಕ ಬೇಕಾ? ರೊಕ್ಕ.
ಏ ನನಗೆ ಹೊಡಿತಾರಲ್ಲ, ನಾನು ನಿನ್ ಗಂಡ ಅದೀನಿ.
ನೀ ಯಾಕೆ ಅಡ್ಡ ಬರಕ್ ಹೋಗಿದ್ದಿ? ಸರಿ ಆ ಕಡೆ.
ಮತ್ತೆ ಅವ್ರು ಬ್ಯಾಂಕ್ನವ್ರು ಬಂದು ನಿಂತಾರ ಮುಂದೆ.
ಕೊಡ್ಬೇ, ರೊಕ್ಕ ಕೊಡು, ರೊಕ್ಕ
ಏ ರೊಕ್ಕ ಕೊಡು ಹೋಗಿ.
ಏ, ಯಾವ್ದು ರೊಕ್ಕ? ಯಾವ ರೊಕ್ಕ ನಾ ತಗೊಂಡಿಲ್ಲ,
ಫೈನಾನ್ಸ್ ರೊಕ್ಕ ತಗೊಂಡ್ರೆ ಕೊಡ್ರಿ. ರೊಕ್ಕ ಕೇಳಕ್ ಬಂದ್ ಮಾಡತ್ರಿ.
ತಗೊಂಡಿಲ್ಲ. ರೊಕ್ಕ ಬೇಕಾ? ರೊಕ್ಕ ಮಕ್ಕಳ ರೊಕ್ಕ ಕೇಳಕ್ ಬರ್ತೀರಾ?
ರೊಕ್ಕ ಕೊಡ್ಬೇ.
ಏ, ಯಾವ ರೊಕ್ಕ? ಎಲ್ಲಿ ರೊಕ್ಕ? ಆ ಗೋವಿಂದಪ್ಪಗೋಗಿ ಹೇಳಲ್ಲ ಯಾವ ರೊಕ್ಕ ನಾ ತಗೊಂಡಿಲ್ಲ ಅಂತ. ನನ್ ರೊಕ್ಕ ನಾವ ತಗೊಂಡನ, ಅದನ್ನ ಕೊಡಂತ.
ಈಗ ದೇವ್ರು ಬಂದದ, ಒಂದ್ ಐನೂರು ರೂಪಾಯಿ ಇಟ್ಟು ಕೇರಿ ಆಶೀರ್ವಾದ ತಗೋರಿ.
ಹಾ, ಐದ್ನೂರ ಐವತ್ತು ರೂಪಾಯಿ ನಿಮ್ಗೆ ಸಾಲ ಕೊಟ್ಟೆ, ಸಾಲ ಕೊಟ್ಟು ಐದ್ನೂರು ಬೇರೆ ಇಡ್ಬೇಕ ನಾವು.
ಇಡ್ಬೇಕ ನಿಮಗ.
ಹೋಗಲೇ
ಅಲ್ಲೋ ದೇ ದೇವ್
ಅಲ್ಲ ಬೇ, ನೀವು ರೊಕ್ಕ ಕೊಡ್ರಿ.
ಏಯ್! ಏಯ್! ಆ! ರೊಕ್ಕ ರೊಕ್ಕ, ಏಯ್! ರೊಕ್ಕ ರೊಕ್ಕ, ತಡ್ರು! ರೊಕ್ಕ ಬೇಕಂತ ರೊಕ್ಕ. ಆ!
ವಾದ್ರು ವಾದ್ರು ನಡಿ, ವಾದ್ರು ನಡಿ, ವಾದ್ರ ನಡಿ, ವಾದ್ರ ನಡಿ, ವಾದ್ರ ವಾದ್ರ ನಡಿ, ವಾದ್ರ ನಡಿ.
ಆ! ಹೋಗ್ರ! ಏಯ್! ಏಯ್! ಆ! ಆ! ಆ!
ಓ, ರೊಕ್ಕ ತಂದಿರ್ತಿ, ರೊಕ್ಕ ತುಂಬಾ ಕೊಡ್ತಾ ಇಲ್ರಿ ಅಕ್ಕ. ರೊಕ್ಕ ತಂದಿರ್ತಿ, ರೊಕ್ಕ ತುಂಬಾ ಬರಲ್ಲ. ನಿಮ್ಮ ಮನೆ ತಗ ಬರ ಮನ್ನ ರೊಕ್ಕ ಇದ್ರೊಳಗ.
ನಿಮ್ಮ ಮನೆ ಹುಡ್ಕ ನಿಮ್ಮ ಮನೆ ಹುಡ್ಕಾಡ್ ಬರ್ಬೇಕು ನಾವು.
ತೋ ರೊಕ್ಕ ತೊಗೊಂಬರ್ರಿ. ರೊಕ್ಕ ಬಾಯ್.
ಏ ಹಾ
ರೊಕ್ಕ ಕೊಡಿ ಮತ್ತೆ
ಯಾವಾಗ ಕೊಡ್ತೀರಿ ರೊಕ್ಕ? ಸಂಜೆಗೆ.
ಚಂದ್ರ ಬರ ಮನೆ ಮನೆಗೆ
ಇವತ್ತು ನಮ್ಗೆ ಗೊತ್ತಿಲ್ಲ ರೊಕ್ಕ ಕೊಡಕ.
ಒಂದೇ ಎರಡು ವಾರ ಕೊಡ್ರಿ.
ಕೊಡಾಕ ಸುಮ್ಮನೆ ಸಾಕಾಗೈತೆ ನಮ್ಗೆ, ಕೊಡು ರೊಕ್ಕ ಕೊಡಕ.
ಹೋದ ವಾರ ಕೊಟ್ಟಿಲ್ಲ.
ಇರ್ಲಿಕ್ಕಂದ್ರೆ ಹ್ಯಾಂಗ ಅಕ್ಕ? ಈಗ ತೊಂದಿಲ್ಲ ರೊಕ್ಕ.
ಏ ಇಲ್ಲ, ಗೊತ್ತಿಲ್ಲ, ರೊಕ್ಕ ಕೊಡ್ಬೇಕು. ಹೋದ ವಾರ ಕೊಟ್ಟಿಲ್ಲ, ಈ ವಾರ ಇಲ್ಲ ಅಂದ್ರೆ ಹೆಂಗೆ?
ಏಯ್
ಕಂತ್ ಕಟ್ರಿ ಅಣ್ಣ, ಕಂತ್ ಕಟ್ಟಿಲ್ಲ ಅದ್ರದ್ದು.
ಕಂತ್ ಕಟ್ರು, ವಾರ ಕಂತ್ ಕಟ್ಟಿಲ್ಲ.
ನೀವಾ ಏನ್ ರೊಕ್ಕ ಬೇಕಾ ನಿಮ್ಗೆ?
ಹ್ಞೂ ಹಾಂ, ರೊಕ್ಕ ಬೇಕು.
ಮೊನ್ನೆ ಜಾಮೀನ್ ತೋರ್ಸಿದಲ್ಲ ಸಾಕ ಬೇಕದ. ಏ ರೊಕ್ಕ ಬೇಕಾ ನಿಮ್ಗೆ? ತೆಗಿ ಏಟಿಟ್ಟು
ಯಾಕ್ರಿ ಎಲ್ಲ ಸಿಗ್ನಲ್ ಕೊಟ್ಟಿದ್ದು ಬಸ್ಸಿಗೆ?
ನೋಡಿ ಚ ನೋಡಿ, ಚಂದಿ ಮನೆ ಹೋಗ್ಬಾ.
ಏ ನಾ ಬರ್ಲಪ್ಪ, ನೀನು ಹೋಗ.
ಹತ್ತಲೇ ಹತ್ತು ಬರ್ಲತ್ತು ಹತ್ತು.
ಗಂಡ ಮಾತು ಬೇನತ್ತನಲ್ಲಿ.
ಹ್ಞೂ, ಹತ್ತು ಬೆನ್ನತ್ತ ನಿನಗೆ. ಅಣ್ಣ, ಚಾಂದಿ ಅಮ್ಮವ್ರ
ಏನು
ಅಕ್ಕಾರ ಅದು ಅಮೌಂಟ್ ಕಟ್ಟಿಲ್ಲಲ್ರಿ ವಾರದ್ರಿ, ಅದಕ್ಕೆ ಬಂದಿದ್ದೇವ್ರಿ.
ಓ ನೀವಾ? ಬರ್ರಿ ಬರ್ರಿ, ಒಳಗ್ ಬರ್ರಿ.
ಹೋಗಪ್ಪಿ.
ರೊಕ್ಕ ರೊಕ್ಕ
ಅಕ್ಕಾರ ಅಮೌಂಟ್ ಕೊಡ್ರಿ ಅದು ಈ ವಾರದ್ರಿ.
ನಾ ಬರ್ಬೇಕು ಅಂತ ಮಾಡೀನ್ರಿ, ಆದ್ರೆ ನನ್ ಗಂಡ ಬಂದಿದ್ ಖುಷಿಯಾಗ ಮರ್ತೇ ಬಿಟ್ಟೆ ರೀ.
ಇರ್ಲಿಲ್ರಿ, ತಂದು ಕೊಡ್ರಿ, ಅಮೌಂಟ್ ತಂದು ಕೊಡ್ರಿ.
ಅಮೌಂಟ್ ತಂದು ಕೊಡ್ರಿ. ಹೋಗ್ತಾರೆ ಬೇರೆ ಮನೆಗಳದಾವ್ರೆ.
ಬರ್ತೀವ್ರಿ.
ಇರ್ರಿ ಇರ್ರಿ, ತಂದ್ ಕೊಟ್ಬಿಡ್ತೀನಿ ಇರ್ರಿ.
ಹತ್ತು ಲಕ್ಷ ರೂಪಾಯ್ದು ಏನೈತ್ರಿ ಅದು
ಏನ್ರಿ
ಲೋನ್ ರೀ?
ಹೇಳ್ಯಾರ ಒಂದು ವಾರ ರೀ, ಒಂದು ವಾರನೇ ಬರ್ತದ.
ಬರ್ರಿ ಬರ್ರಿ, ಚಾ ಕುಡಿ ಬರ್ರಿ.
ಬ್ಯಾಡ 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 ಬ್ಯಾಡ, ಬರ್ತಾರೆ.
ಬರ್ರಿ. ಏ ಬರ್ರಿ.
ಇಲ್ರಿ, ಸ್ವಲ್ಪ ಇನ್ನೊಂದು ನಾಲ್ಕೈದು ಮನೆ ಅದಾವ್ರಿ,
ಇನ್ನೊಂದು ನಾಲ್ಕು
ಹಾಂ
ಬರ್ತಾರೆ.
ತಗೋಣ. ಹಾಂ ಸ್ಮೈಲ್ ಮಾಡಿ, ಸ್ಮೈಲ್.
ಫೋಟೋ ಗಿಟೋ ಯಾಕೆ ಒಲೆ ಬ್ಯಾಡ ಒಲೆ.
ಏ ನನ್ನ ದೋಸ್ತ ಇದೀನಿ, ಎಣ್ಣೆ ಕೊಡ್ಸಿ ನನಗೆ ಎಣ್ಣೆ.
ಹಾಂ ಎಣ್ಣೆ ಹಾಂ.
ಹಾಂ ನಾ ಮತ್ತೆ ಅರವತ್ತು ವರ್ಷ ಹೆಚ್ಚಿಗೆ ಬದುಕ್ತೀನಿ ನೀ ಎಣ್ಣೆ ಕೊಡ್ಸಿದಕ್ಕೆ. ಈ
ಒಂಜರ ಅರ್ಜೆಂಟ್ ಕಾಲ್ ಮಾಡ್ಬೇಕಾಗಿತ್ತು ಬೇಬಿ. ಈಗ ನನ್ನ ಫೋನಿಗೆ ಫೋನ್ ಅಂತ ಹೋಗ್ಬೇಡ, ಮನ್ಯಾಗ ಎಲ್ಲ ವಿಷಯ ಗುರ್ತಾಗೈತಿ.
ಬೇಬಿ ಅತ್ತು ಬೇಬಿ ಏನ್ ನಗಸ್ತಾನ ಮತ್ತೆ ಬೇಬಿ ಅತ್ತು ದೋಸ್ತ ಭಾರಿ ಅದು.
ದೋಸ್ತ ಮತ್ತೆ ಬೇರೆ ದೋಸ್ತ ತೊಗೊಂಬರ.
ಏಯ್
ದೋಸ್ತ ನನಗೇನು ಗೊತ್ತಿಲ್ಲ ದೋಸ್ತ.
ಜಂಗ ಯಾರಲ್ಲೇ ಅವ? ನಾನು ಹೆಂಡತಿ ಹೇಳಕ್ ಮಾತಾಡದಲ್ಲ ಮನ್ಯಾಗ ಕೂತ್ ಏನ್ ಮಾತಾಡತಾನಲ್ಲ ಅವ?
ದೋಸ್ತ ನಂಗೆ ಏನೋ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ ದೋಸ್ತ.
ಯಾರು?
ದೋಸ್ತ ನಂಗೆ ಏನೋ ಗೊತ್ತಿಲ್ಲ ದೋಸ್ತ.
ನೀನೇ ವಿಡಿಯೋ ಮಾಡ್ಯೋದು?
ಇಲ್ಲ ದೋಸ್ತ ನಂಗೆ ದೋಸ್ತ ದೋಸ್ತ ಹೇಳ್ತೀನಿ ದೋಸ್ತ, ಯಾಕೆ ತಪ್ಪಿಲ್ಲ ಅಣ್ಣ, ಅವ ಇಲ್ಲೇ ಫೈನಾನ್ಸ್ ತಗೋಣ.
ಹೇಳ.
ಹಲೋ.
ಹಲೋ ಚಂದವಕ್ಕ, ನಾ ಜಂಗಪ್ಪ.
ಹೇಳ್ರಿ ಗಂಗಪ್ಪರ.
ಯವ್ವ ನಿನ್ನ ವಿಷಯ ಗೊತ್ತಾಗ್ಬಿಟ್ಟದ, ಅದೇ ಬ್ಲ್ಯಾಕ್ ಲವರ್ ಫೈನಾನ್ಸ್ದಾಗ ಹೋದನ್ಲ.
ಯಾರೇ ಹೇಳಿದ್ದು? ಯಾರಿಗ್ ಗೊತ್ತಾಗೈತಿರಿ?
ನಾನೇ ಹೇಳ್ಬಿಟ್ಟೆ ಬಾಯಿ ತಪ್ಪಿ.
ಯಾರಿಗೆ ಹೇಳಿದ್ರಿ?
ನಿನ್ನ ಗಂಡಗೆ ಸದ್ದ ಮನೆಗೆ ಬರಕತ್ತ, ನೀನು ಹೊಡಿತ, ನೀನು ಮನೆ ಬಿಟ್ಟು ಓಡಿ ಹೋಗ್ಬಿಡು.
ಅಯ್ಯೋ ನಿನ್ನ ಬಾಯಿ, ಅಯ್ಯೋ ನಿನ್ನ ಬಾಯಿಗೆ ನನ್ನ ಗಂಡಂದ ಇಲ್ಲ ಫೋನು.
ಏಯ್ ನನ್ನ ಹೆಂಡತಿ ನೋಡ್ರಿ.
ಇಲ್ಪ.
ಇಲ್ಲಪ್ಪ.
ಸರ್ ಬಂದಂಗೆಲ್ಲ ಮಾಡ್ತಾನೆ ಸರ್. ನಾವು ಅದು ಆ ಟೋಸ್ಟ್ ದೋನಿ ಐವತ್ತು ಸಾವಿರ ರೂಪಾಯಿ ಕೊಟ್ಟಿದ್ದಲ್ಲ ಅದು. ಅವ ಇಪ್ಪತ್ತೈದು ಕೊಟ್ಟಾನ ಸರ್, ಏನೋ ಇಪ್ಪತ್ತೈದು ಮುಂಜಾನೆ ಹಾಕ್ತಾನ.
ಕೊಡ್ಬೇಕು. ಮತ್ತೆ ಕೆಲಸ ಹೆಂಗ ಅನ್ಸಕತ್ತದ?
ಕುತ್ತಿಗೆ ಬಂದಾರ್ರಿ ಏನ್ ಕಟ್ಕೊಂಡು.
ಯಾಕ?
ಏನಿಲ್ಲ ಹೇಳ್ರಿ.
ಏಯ್ ಏಯ್ ಕೆಲಸ ಮಾಡೋದ್ ಬಿಟ್ಟು ಇದೇ ಮಾಡ್ತಾನೆ ಬಡ್ಡಿ ಮಕ್ಕಳೇ.
ಓ ಸೀದಾ ಮಾತಾಡ್ರಿ, ಯಾರಿಗೆ ಬಯತ್ರಿ ನೀವು? ಅಯ್ಯಪ್ಪ ನನ್ ಯಾಕ್ರಿ?
ಇವ್ನ ಯಾರ್ದಾಗ ತಗೊಂಡ್ರು? ಆ ಈ ಸುಮ್ಮನೆ ಯಾರು ಕೆಲಸ ತಗೊಂಡ್ರಿ? ಯಾರು ತಗೊಂಡವ?
ಮಾಲಕ್ರ, ಓ ಮಾಲಕ್ರ, ಹೊಡಿಬೇಡ್ರಿ, ಹೊಡಿಬೇಡ, ಬರ್ರಿ ಕುಂದ್ರಿ.
ಗೋವಿಂದಪ್ಪ ಅಂದ್ರ ಊರಾಗ ನನ್ನ ಹೆಸರು ಬಂದೈತಿ. ಇಂಥವ್ರು ಕೂತು ನಮ್ಮ ಮರ್ಯಾದೆ ಕಳಕತ್ತಿರಲ್ವ ನೀವು? ನೀ ಕೆಲಸ ಮಾಡಕ್ ಬಂದಿ, ಕೆಲಸ ಅಟ್ಟೆ ಮಾಡು. ಲೇ, ನನ್ನ ಹೆಸರು ಖರಾಬ್ ಮಾಡ್ತಲ್ಲ ಲೇ ನೀ. ಹಾಂ,
ಮಾಲಕ್ರ ಮಾಲಕ್ರ ಹೊಡಿಬೇಡ್ರಿ ಹೊಡಿಬೇಡ್ರಿ. ಓ ಸುರೇಶ್ ಅವ್ರ, ನಾ ಬೇಡ ತೇಜ್ನಿಲ್ರಿ ಇವ್ನ ಕೆಲ್ಸಕ್ಕೆ. ಆ ನೀವು ಹೇಳಿದ ಸಂಬಂಧ ಇವ್ನ ಕೆಲ್ಸಕ್ಕೆ ತೊಗೊಂಡೇವಿ. ಇಲ್ಲೆಲ್ಲ ನಮ್ಮ ಮರ್ಯಾದೆ ಹಾಳು ಮಾಡ್ಯಾನ ಮಾಲಕ್ರ, ಭಯಕತ್ತಾರ ನಮಗ.
ಏಯ್, ನಿನಗೇನು ಹೇಳಿನಿ? ಕೆಲ್ಸಕ್ಕೆ ಸರಿಯಾಗಿ ಬಂದ್ರೆ ತಗೋವನ, ಇಲ್ಲಿ ಕಂಡು ಬಿಡು. ಹೇಳಿದ್ರೆ ಮೊಟ್ಟೆ ಅವ ಪರಸ್ಪರ ಬಂದು ನನಗೆ ಬೆಟ್ಟಾಗ ಹೋಗ್ಬೇಕವ.
ಪ್ರವಾಸಕ್ಕೂ ಏನ್ರಿ ಬ ಆಯ್ತು ಆಯ್ತು ರೀ, ಬರೋಣ ಹೇಳ್ತೀನಿ ರೀ.
ಮತ್ತೆ ಇಲ್ಲಿ ಕಂಡು ನೋಡವನ ಹೆಂಗೆ ಮಾಡ್ತಾನೆ.
ಆಯ್ತು ಆಯ್ತು ರೀ, ಬರೋಣ, ನಿಮ್ಗೆ ಭೇಟಿ ಆಗತ್ತೆ ಹೇಳ್ತೀನಿ ರೀ.
ಹಾಂ,
ಈಗ ಹೆಂಗ್ರಿ ಮತ್ತೆ ನನ್ನ ಹೆಂಡತಿನ ಹುಡುಗಳ ಮತ್ತೆ ಹೆಂಗ್ರಿ ಈಗ?
ವಾಟ್ ಏನು ಹೇಳ್ತೇವೆ ನೀನು? ನೀನು ಹೇಳ್ತೀಯ ಯಾರು ಹೋಗ್ಯಾರಕಿ?
ಈಗ ಇವನೇ ರೀ ಓಡ್ಸ್ಕೊಂಡ್ ಹೋಗೋ ನನ್ನ ಹೆಂಡತಿನ.
ಮತ್ತೆ ಇಲ್ಲೇ ಕೆಲವಾದ್ರು.
ಎಲ್ಲ ನನ್ನ ಹೆಂಡತಿ?
ಅಣ್ಣ
ಹಾಂ
ಸರ
ಗೊತ್ತಿಲ್ಲ.
ಹೊಡೆದ್ರಿ ಬಿಡ್ರಿ ಅಣ್ಣ, ಎಷ್ಟು ಹೊಡಿತೀರಿ?
ಈಗ ಹೊಡೆದೇ ಈಗ ಹೈರಾಣ ಮಾಡ್ರಿ ಹುಡುಗನ್ನ.
ಎಲ್ಲಿದಾಳ ನನ್ನ ಹೆಂಡ್ತಿ? ಹೇಳ್ದೆ ಚಲೋ ಆಯ್ತು ನೀ.
ನನಗೆ ಗೊತ್ತಿಲ್ರಿ, ಎಲ್ಲ ಗೊತ್ತಿಲ್ಲ ನನಗೆ.
ಏಯ್, ಸ್ವಲ್ಪ ಮ್ಯಾನರ್ಸ್ ಐತಿಲ್ಲ ನಿಮ್ಗೆ? ಐದು ವರ್ಷ ಆಯ್ತು ಡ್ಯೂಟಿ ಒಳಗಿದ್ದು, ಒಬ್ಬರ ಕೈ ಹಿಂಗೆ ಸರ್ದು ಕುಂದ್ರ ಅನ್ಸುಂದಿಲ್ಲ. ಕೆಲ್ಸಕ್ಕೆ ಹೋಗೋರಲ್ಲ ನಮ್ಮ ಅಕ್ಕಂಗಾರ ತಿಳ್ಕೊಬೇಕು. ಅದು ಬಿಟ್ಟು ಕಿಶಿಂದ ಪಾಲ್ತು ಮಾಡ್ಕೊಂಡ್ ಕಿಶಿಂದ.
ಅದು ಅಲ್ಲಿ ಬಿಡು, ಮೂರು ವರ್ಷ ಆಯ್ತು ನಾವು ಕೆಲಸ ಮಾಡಕತ್ತು, ಒಂದರ ಲಪಡ ನಮ್ದು. ಹತ್ತು ಹದಿನೈದು ಹುಡುಗಿಯರ್ ಮ್ಯಾಗ ಬಿದ್ರು ಹಿಂದ್ ತಿರುಗಿ ನೋಡ್ಲಾರ ಅವ್ರು ಅಂಥವ್ರು ನಾವು.
ಹೇಳೋರು ಹೊಡೆದೇಳು ಹೊಡೆದೇಳು ಕಾಲನ್ ತೆಗೆದವ್ರಿಗೆ.
ಹಾಂ, ಇವ್ರಿಗೆ ಎಲ್ಲಿ ಗೊತ್ತಾಗ್ತದ? ಎಲ್ಲ ಕಂಟ್ರೋಲ್ ಮಾಡ್ಕೊಂಡು ಇರ್ಬೇಕು.
ಹೇಳ್ದ ಮೋಟ್ಯಾಮ ಒಂದು ಲಕ್ಷ ರೂಪಾಯಿ ತಗೊಂಡ್ ಕೇ ಇದಕ್ಕೆ ಹೋಗ್ಯಾನ, ಬರೋಚ್ಗೋನ. ಆ ಏನು ಇಂಥ ಅಡ್ತಿ ಮಕ್ಳು ಮನೆ ನೌಕರಿ ತಗೊಬಾರ್ದು ಹೇಳಿ ನಾ ಮೊದಲೇ. ಹಾಂ, ನೀನು ಯಾರು ತೊಗೊಂಡ್ರಲ್ಲಿ ಒಂದು ಕೋಟಿ ರೂಪಾಯಿ ತೊಗೊಕೆ ಮೂವತ್ತೆ ಪರಸ್ಕೋಗ್ಯಾನ ಅವ, ಅವ ಬರ್ಲವ. ಏನತ್ತಿ ನೀನು?
ಮಾಲಕ್ರ, ಓ ಮಾಲಕ್ರ ಬರ್ರಿ. ಯಾಕೆ ಸುಮ್ಮನೆ ಸುಮ್ಮನೆ ಒಳ್ಳೆ ಮಳೆ ಹೋಗಿ ಹೋಗಿ ಹೊಡ್ಯಾಕ ಹೋತ್ರಿ?
ಮಾಲಕ್ರ, ನಂದು ಹೆಂಗತ್ತೀರಿ ಈಗ?
ಏನಿಲ್ರಿ ಹಣೆ ಬರನಕೇನು, ಈಗ ಒಬ್ಬರೇ ಕೂಡಿ ತಪ್ಪು ಮಾಡೋಕ್ಕಾಗಲ್ಲ, ಇಬ್ರು ಕೂಡಿ ತಪ್ಪು ಮಾಡ್ಯಾರ. ಅದು ಏನಿದ್ದು ಬಗೆಹರ್ಸುಮು. ನಿಮ್ಮ ಹೆಣ್ಮಕ್ಳು ಎಲ್ಲೇ ಇದ್ರು ಕರ್ಕೊಂಬಂದು ನಿಮ್ಗೆ ಒಪ್ಸು ಜವಾಬ್ದಾರಿ ನಮ್ದು.
ಮತ್ತು ಅದು ಹ್ಯಾಂಗ್ರಿ ಹತ್ತು ಲಕ್ಷ ರೂಪಾಯಿ ರೀ?
ಅದನ್ನ ಏನಾರು ಮಾಡಿ ಮಾಲಕ ಜೋಡಿ ಮಾತಾಡ್ತೀನಿ. ಮಾಲಕ ಸ್ವಲ್ಪ ಎಲೆಕ್ಷನ್ ಟೆನ್ಷನ್ಯಾಗ ಅದಾರ. ಏನು ನಿಮ್ಮ ಹೆಣ್ಮಕ್ಳು ಕರ್ಕೊಂಬರೋ ವ್ಯವಸ್ಥೆ ಮಾಡ್ತೇವೆ.
ನೋಡಪ್ಪ, ನಮ್ಮದು ಬ್ಯಾಂಕಿನ ಮರ್ಯಾದೆ ಹೊಕ್ಕೈತಿ. ನೀನು ಹೇಳ್ತಿದ್ರ ನಿನ್ನ ಹೆತ್ತಿ ಕರ್ಕೊಂಬರ್ತೀನಿ, ಹೌದಾ? ಎಲ್ಲ ಸಾಲ ಕೊಡ್ತೀನಿ. ನಮ್ಮ ಮರ್ಯಾದೆ ಕಳೆ ಕೊಡ್ಬೇಡಪ್ಪ ನೀನು. ಹಾಂ, ವಿಷಯಲ್ಲಿ ಹೊರಗೆ ಹೇಳ್ಬೇಡಪ್ಪ. ಹಾಂ, ಅದು ಏನು ಮಾಡೋದು, ನೀನು ಹೇಳ್ತಿ ಕರ್ಕೊಂಬಂದು ನಾನು ಜವಾಬ್ದಾರಿ ಐತಿ, ಕರ್ಕೊಂಬರ್ತೀನಿ.
ನಾನು ನಡಿತೀನಿ ರೀ.
ಏ ಸುರೇಶ, ಸಾಕು, ನಮ್ಮ ಬ್ಯಾಂಕ್ನಾಗ ಕೆಲಸ ಮಾಡಿದ್ ನೀವು ಏನ ನಿಮ್ಮಂಥವ್ರನ್ನ ಇಟ್ಕೊಂಡು ನಮ್ಮ ಬ್ಯಾಂಕಿಂದು ಮರ್ಯಾದೆ ಕಳೀತೀರಿ. ನಡಿ ನಡ್ರಿ ಅಲ್ಲೇ ನಡ್ರಿ ಹೊರ ನಡಿ. ಅದೇನು ನಿಮ್ಮನೆ ಮತ್ ಮಸ್ವಳೆ ಹಿಂಗ ಮಾಡಿ ಬ್ಯಾಂಕಿನ ಮರ್ಯಾದೆ ಕಳೆದಿರಿ.
ದೋಸ್ತ, ಮುಂದೆ ಹೆಂಗೆ ಮಾಡೋದು?
ಜಗತ್ತು ವಿಶಾಲವಾಗೈತೆ ಬಾಲೆ, ಎಲ್ಲರಾಗ ಬದುಕು. ಜಗತ್ನಾಗ ನೈಂಟಿ ನೈನ್ ಪರ್ಸೆಂಟ್ ಇಂಥ ಪ್ರಾಬ್ಲಮ್ದಾಗ ಹುಡುಗಿರು ಸೇಫ್ ಆಗಿಬಿಡ್ತಾರೆ. ನಮ್ಮಂಥ ಹುಡುಗರೇ ಸಿಕ್ಕೊಂಡು ಒದ್ದಾಡೋದು. ಇರ್ಲಿ ಬಾ,
ಈ ರೀತಿ ಈ ರೀತಿ ಮೋಸ ಮಾಡ್ತಾವ ಗೊತ್ತಿದ್ದಿಲ್ಲ ನನಗೆ.
ಎರಡು ಕೈ ಸೇರಿದ್ರೆ ಚಪ್ಪಾಳೆ, ಒಂದೇ ಕೈಲಿ ಏನು ಶೇಂಗಾ ಆಗ್ತದ? ಬಾ.